ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ, ನಿಮ್ಮ ಪ್ರೀತಿಯ ಮಣಿಕಂಠ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಆಟೋ ಚಾಲಕರಿಗೆ ಹಾಗೂ ಕ್ಯಾಬ್ ಚಾಲಕರಿಗೆ ತುಂಬ ತೊಂದರೆ ಉಂಟಾಗಿದೆ. ಯಾವುದರಿಂದಾಗಿ? ಬೈಕ್ ಟ್ಯಾಕ್ಸಿಂದಾಗಿ ತುಂಬ ತೊಂದರೆ. ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಗಾಡಿ ಲೋನ್ ಕಟ್ಟೋಕ್ಕಾಗ್ತಿಲ್ಲ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗ್ತಿಲ್ಲ, ಮನೆಗೆ ಏನೇ ಒಂದು ದವಸ ಧಾನ್ಯಗಳು ತರೋಕ್ಕಾಗ್ತಿಲ್ಲ ಅಂತೇಳ್ಬಿಟ್ಟು ತುಂಬ ನಮ್ಮ ಆಟೋ ಚಾಲಕರಾಗಲಿ ಕ್ಯಾಬ್ ಚಾಲಕರಾಗಲಿ ಸಾಲಗಳ ಮೇಲೆ ಸಾಲ ತಗೊಂಡು ಬಡ್ಡಿ ಮೇಲೆ ಬಡ್ಡಿ ತಗೊಂಡು ಸುಮಾರು ಜನ ಕಟ್ಟಕ್ಕಾಗದೆ ಆತ್ಮಹತ್ಯೆಗಳನ್ನು ಮಾಡ್ತಾವ್ರೆ. ತುಂಬ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ತುಂಬ ಜನ ಆತ್ಮಹತ್ಯೆ ಮಾಡೋಕ್ಕೆ ಪ್ರ ಪ್ರಯತ್ನವನ್ನು ಪಟ್ಟಿದ್ದಾರೆ. ಈಗಲೂ ಕೂಡ ಅವರು ಹಾಸ್ಪಿಟಲ್ ಕೂಡ ಅಡ್ಮಿಟ್ ಆಗಿದ್ದಾರೆ, ಈಗಲೂ ಕೂಡ ಅವರು ಈಚೆ ಬಂದಿಲ್ಲ. ಇನ್ನೂ ಲಕ್ಷಗಟ್ಟಲೆ ದುಡ್ಡು ಫೀಸ್ ಕಟ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ. ಹೀಗಿರುವಾಗ ನಮ್ಮ ಸರ್ಕಾರಕ್ಕೆ ಕಣ್ಣು ಕಾಣಿಸ್ತೋ ಅಥವಾ ಬೇಕು ಅಂತೇಳಿ ಕಣ್ಣು ಮುಚ್ಕೊಂಡು ಕೂತವ್ರು ಅಂತ ಗೊತ್ತಿಲ್ಲ. ನಾನು ಏನು ಕೇಳಿದ್ದು ಒಂದು ವಿಡಿಯೋ ಮಾಡ್ತೀನಿ ಅಂದರೆ, ನೋಡಿ, ಈಗ ಕೋರ್ಟ್ಲಿದೆ ಕೇಸ್ ಅಂತ ಹೇಳ್ತಾವ್ರೆ. ಈಗ ಯಾರನ್ನೇ ಒಂದು ಬೈಕ್ ಟ್ಯಾಕ್ಸರ್ ಹಿಡಿದು ಕೇಳಿದ್ರೆ ಕೋರ್ಟಲ್ಲಿ ಕೇಸಿದೆ, ನೀವ್ಯಾಕೆ ನಮ್ಮನ್ನ ಹಿಡಿತೀರಾ ಅಂತ ಹೇಳ್ತಾವ್ರೆ ಅಲ್ವಾ? ಅದು ಕಾನೂನು ಅಡಿಯಲ್ಲಿ ಅದನ್ನು ಬಿಡಲಿಲ್ಲ, ಕಾನೂನು ಪ್ರಕಾರ ಅದನ್ನು ಬಿಡಲಿಲ್ಲ, ರಾಜರೋಷವಾಗಿ ರಸ್ತೆಯಲ್ಲಿ ಓಡಾಡೋಕ್ಕೆ ಬಿಡಲಿಲ್ಲ. ಆದರೂ ರಾಜರೋಷವಾಗಿ ರಸ್ತೆಯಲ್ಲಿ ಓಡಾಡ್ತಿದೆ. ಆಗಿರುವಾಗ ಅದು ಕೋರ್ಟ್ಲಿದೆ ಅಂದಮೇಲೆ ನೀವುಗಳು ಅದನ್ನು ಏನು ಮಾಡ್ಬೇಕಂದ್ರೆ, ಕೋರ್ಟಿಂದ ಅದು ಬರೋ ಗಂಟ, ಕೋ ಅದನ್ನು ಹೇಳೋ ಗಂಟ, ಈಗ ಬೈಕ್ ಟ್ಯಾಕ್ಸ್ ಓಡಿಸ್ಬೋದು ಹೇಳೋ ಗಂಟ ನೀವು ಯಾಕೆ ಬಿಡ್ತಿದ್ದೀರಾ ಬೈಕ್ ಟ್ಯಾಕ್ಸ್ಗಳನ್ನ? ಸರ್ಕಾರ ಯಾಕೆ ಅದನ್ನು ಒಂದು ಓಡಾಡೋಕ್ಕೆ ಬಿಡ್ತಿದ್ದಾರೆ ರಸ್ತೆಯಲ್ಲಿ? ನಾನು ಹೇಳ್ತಿರೋದು ಈಗ ಈಗ ಕೇಸು ದರ್ಶನ್, ಒಬ್ಬ ಒಬ್ಬರು ಒಬ್ಬರು ಹೀರೋ ದರ್ಶನ್ ಅವ್ರದ್ದು ಕೇಸ್ ಎಲ್ಲಿದೆ? ಕೋರ್ಟಲ್ಲಿದೆ ಅಂದಮೇಲೆ ಅವ್ರನ್ನೇಕೆ ನೀವು ರಾಜರೋಷಾಗಿ ಓಡಾಡಕ್ಕೆ ಬಿಡ್ತಾ ಇಲ್ಲ? ಹೆಂಗೋ ಕೇಸ್ ಕೋರ್ಟ್ ಇದೆ ಅಲ್ವಾ, ಅವ್ರನ್ನೇಕೆ ನೀವು ರಾಜರೋಷಾಗಿ ಓಡಾಕ್ ಬಿಟ್ಟು ಓಡಾಡಕ್ಕೆ ಬಿಡ್ತಿಲ್ಲ? ಅವ್ರನ್ನ ಬಿಡ್ಬೋದಲ್ಲ. ಈಗ ಬೈಕ್ ಟ್ಯಾಕ್ಸಿಗಳಾಗಲಿ ಅಥವಾ ಇವ್ರದ್ದು ಅವ್ರದ್ದೇ ಆದಂಥ ಕಂಪ್ನಿಗಳದ್ದು ಗಾಡಿಗಳು ಬಿಡ್ತಾವ್ರೆ ಅಲ್ವಾ? ಅವ್ರದ್ದೇ ಆದ ಕಂಪ್ನಿಗಳನ್ನ ಗಾಡಿಗಳು ಬಿಟ್ಟು ಬಿಡುವ ಸಂದರ್ಭದಲ್ಲಿ ನೀವು ಅವ್ರನ್ನೆಲ್ಲ ರಸ್ತೆಯಲ್ಲಿ ಓಡಾಡೋಕ್ಕೆ ರಾಜರೋಷ ಬಿಟ್ಟ ಮೇಲೆ ನಮ್ಮ ದರ್ಶನ್ ಅವ್ರನ್ನ ಯಾಕೆ ಬಿಡ್ತಾ ಇಲ್ಲ ನೀವು? ರಾಜರೋಷ ಓಡಾಡಕ್ಕೆ ಅದು ಕೋರ್ಟ್ಲಿದೆ ತಾನೆ ಕೇಸು, ಅವ್ರನ್ನ ಯಾಕೆ ಬಿಡ್ತಾ ಇಲ್ಲ ನೀವು? ಯಾಕಂದರೆ ನಿಮಗೆ ಈ ಅಗ್ರಿಗೇಟ್ ಕಂಪನಿಗಳಿಂದ ದುಡ್ಡು ಬರ್ತಾ ಇದೆ. ಯಾರಿಗೆ? ಸಿದ್ದರಾಮಯ್ಯ ಅವ್ರಿಗೂ, ಆಮೇಲೆ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ, ರಾಮಲಿಂಗ ರೆಡ್ಡಿ ಅವ್ರಿಗೂ ಕೂಡ, ಸಾರಿಗೆ ಸಚಿವ ರಾಮರೆಡ್ಡಿ ಅವರು ಕೂಡ ನಿಮಗೆ ದುಡ್ಡು ಬರ್ತಾ ಇದೆ. ತಿಂಗಳು ತಿಂಗಳು ಒಂದೊಂದು ಕೋಟಿ ಬರ್ತಾ ಇದೆ. ಇದು ನಮಗೆ ಮೆಸೇಜ್ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಯಾವ ಕಡೆಯಿಂದ? ಕಂಪನಿ, ಅಗ್ರಿಗೇಟ್ ಕಂಪನಿಗಳಿಂದ ಗೊತ್ತಾಗ್ಬಿಟ್ಟಿದೆ. ನಮ್ಮ ಸ್ನೇಹಿತ ಒಬ್ಬನು ಹೇಳ್ದ ವಿಷಯ ಆಯಿತಾ. ಈ ವಿಷಯಗಳು ಈಗ ಪಬ್ಲಿಕ್ಕಿಗೆ ಗೊತ್ತಿಲ್ಲ ವಿಷಯ, ಇವ್ರು ಏನಕ್ಕಪ್ಪ ಅಂತ. ಯಾಕಂದರೆ ಈಗ ಗೊತ್ತ ಎಲ್ಲ ಆಗ್ಬಿಟ್ಟಿದೆ. ಈಗ ಈಗ ಕೋರ್ಟಲ್ಲಿ ಎಲ್ಲ ನಡೆದೋಗ್ಬಿಟ್ಟು ಎಲ್ಲರದು ಮುಗೀತು, ಈಗ ಜಡ್ಜ್ ಹತ್ರ ಇದೆ ಅಂತ ಹೇಳ್ತವ್ರೆ. ಜಡ್ಜ್ ಅವ್ರು ಯಾಕೆ ಬಿಡ್ತಾ ಇಲ್ಲ ಅದನ್ನ? ಜಡ್ಜ್ ಅವ್ರು ಯಾಕೆ ಅದನ್ನ ಹೇಳ್ತಾ ಇಲ್ಲ? ರಾಜರೋಷ ಇಲ್ಲ, ಬೈಕ್ ಟ್ಯಾಕ್ಸ್ ಬಂದಾಗಿದೆಪ್ಪ ಅಂತ ಯಾಕೆ ಹೇಳ್ತಾ ಇಲ್ಲ? ಅವ್ರು ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ಅವ್ರಿಗೂ ಹೋಗ್ತಾ ಇದೆ ಒಂದು ಕೋಟಿ ರೂಪಾಯಿ ತಿಂಗಳಿಗೆ. ಈ ಅಗ್ರಿಗೇಟ್ ಕಂಪ್ನಿಗಳಿಗೆ ದಿನ ಒಂದು ಕೋಟಿ ಲಾಭ ಆಗ್ತಿದೆ. ಲಾಭ ನಾನು ಹೇಳ್ತಿರೋದು ಲಾಭ. ಈಗ ಅಷ್ಟು ದಿನ ಅಷ್ಟು ಒಂದು ಕೋಟಿ ಆಗ್ತದೆ ಅಂತಲ್ಲ, ಲಾಭ ಆಗ್ತಿದೆ ಒಂದು ಕೋಟಿ ಆಗಿರುವಾಗ ತಿಂಗಳಿಗೆ ಒಂದು ಕೋಟಿ ಇವ್ರು ನಾಲ್ಕು ಜನಕ್ಕೆ ಯಾಕೆ ಕೊಡಬಾರ್ದು? ಈಗ ಲಾಯರ್ಗಳಿಗಾಗಲಿ, ಡಿ ಕೆ ಶಿವಕುಮಾರ್ಗಳಿಗಾಗಲಿ, ಸಿದ್ದರಾಮಯ್ಯ ಅವ್ರಿಗಾಗಲಿ, ಹಾಗೆ ಇವರು ರಾಮಲಿಂಗಾರೆಡ್ಡಿ ಅವರಿಗೆ, ಸಾರಿಗೆ ಸಚಿವ ಅವ್ರಿಗೆ ಒಂದೊಂದು ಕೋಟಿ ಕೊಡ್ತಾವ್ರೆ ತಿಂಗಳು ತಿಂಗಳು. ಈಗ ನಮ್ಮ ಕರ್ನಾಟಕದ ನಮ್ಮ ಕರ್ನಾಟಕದಿಂದನೇ ನಮ್ಮ ಒಂದು ಆ್ಯಪ್ ಬಿಟ್ಟರೆ ನಮ್ಮ ಎಷ್ಟೊಂದು ಸಾಲಗಳು ಮುಗಿ ತೀರ್ತಲ್ವಾ, ಎಷ್ಟೊಂದು ಸಾಲಗಳು ತೀರ್ತವೆ. ಅದೇ ಒಂದು ಕೋಟಿ ನಾವು ಕರ್ನಾಟಕದಲ್ಲಿ ಯಾಕೆ ಲಾಭ ಮಾಡಿದ್ರೆ ಉಳಿತ ಉಳಿತ ತಾನೆ? ಅದೇ ಬೇರೆ ರಾಜ್ಯಗಳಿಂದ ಬಂದಂಥ ಹಿಂದಿ ವಾಲಗಳು, ಅರ್ಥ ಆಗಿಲ್ವಾ? ಬೇರೆ ರಾಜ್ಯದಿಂದ ಬಂದಂಥ ಹಿಂದಿ ವಾಲಗಳು ಅವ್ರದ್ದೇ ಒಂದು ಆ್ಯಪ್ ಮಾಡ್ಬಿಟ್ಟು ಅವ್ರು ಸಂಪಾದನೆ ಮಾಡ್ತಾವ್ರೆ, ದುಡ್ಡು ಮಾಡ್ತಾವ್ರೆ ಅವರ ದೇಶವನ್ನು ಬೆಳೆಸೋಕ್ಕೆ. ಅದು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಸರ್ಕಾರಗಳು ಯಾಕೆ ಸುಮ್ಮನಿದ್ದೀರಾ? ನೀವೇ ಒಂದು ಆ್ಯಪ್ ಬಿಡ್ಬೋದಲ್ಲ. ಅದ್ಯಾವುದೋ ಭಾರತ್ ಟ್ಯಾಕ್ಸ್ ಅಂತ ಹೇಳ್ತಾವ್ರೆ ಮುಂದಿನ ತಿಂಗಳು ಜನವರಿಗೆ ಅಂತ, ನೋಡೋಣ. ನೀವುಗಳು ಒಂದು ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಸರ್ಕಾರದಿಂದ. ನೀವು ಮನ್ಸು ಮಾಡಿದ್ರೆ ನಾವೆಲ್ಲರೂ ಕೆಲವರೆಲ್ಲ ಬೈತಾವ್ರೆ ಸರ್ಕಾರ ಸರಿ ಇಲ್ಲ, ಸರ್ಕಾರ ಸರಿ ಇಲ್ಲ ಅಂತ. ಅವ್ರು ಯಾರೋ ಗೃಹಿಣಿ ಮನೇಲಿ ಕೂತ್ಕೊಂಡು ಬೈತಾವ್ರೆ. ಅದೇ ಒಂದು ಒಂಬತ್ತು ಹತ್ತು ಸತಿ ಬೈದ್ಲು, ಏನು ಸರ್ಕಾರ ಏನು ಸಾಟ ತರಕಿದ್ದೀರ ಅಂತ. ನೀವೆಲ್ಲ ಕೇಳಿರ್ಬೋದು, ಜಾಲತಾಣದಲ್ಲಿ, ಸಾಮಾಜಿಕ ಜಾಲತಾಣ ಕೇಳಿರ್ಬೋದು. ಆದರೆ ಸರ್ಕಾರಕ್ಕೆ ಬೈಬಾರ್ದು. ಸರ್ಕಾರದಲ್ಲಿ ನಿಯತ್ತಾಗಿ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ. ಅವ್ರು ಸರ್ಕಾರ ಸೇರಿಸಿ ಬೈಬಾರ್ದು, ಯಾರೋ ಒಬ್ರು ಮಾಡಿ ತಪ್ಪಿಗೆ ಎಲ್ಲರಿಗೂ ಬೈಬಾರ್ದು. ಇಲ್ಲಿ ತಪ್ಪು ಮಾಡತಕ್ಕಂಥ ಮುಖ್ಯ ವ್ಯಕ್ತಿಗಳು ಮೂರು ಜನ ಅವರೇ, ಆಯ್ತಾ? ಒಂದು ಸಿದ್ದರಾಮಯ್ಯ ಸರ್ ಅವರು, ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ರಾಮಲಿಂಗ ರೆಡ್ಡಿ ರಾಮಲಿಂಗಾರೆಡ್ಡಿ ಅವರು. ಇವರು ಮೂರು ಜನ ಕೂಡ ದುಡ್ಡು ಕೋಟಿಗಟ್ಟಲೆ ದುಡ್ಡು ತಿಂಗಳು ತಿಂಗಳು ತಗೊಳ್ತಾರೆ. ಈ ಥರ ತಗೊಳ್ಳುವಂಥ ಸಂದರ್ಭದಲ್ಲಿ ಯಾಕೆ ಅವರು ಬಂದ್ ಮಾಡ್ತಾರೆ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳನ್ನ? ನೀವೆಲ್ಲ ನೋಡ್ತಿರ್ಬೋದು, ಸುಮಾರು ಜನ ಆಕ್ಸಿಡೆಂಟ್ ಆಗಿ ಸತ್ತೋದ್ರು, ಸುಮಾರು ಜನ ಹಾಸ್ಪಿಟಲ್ ಅವರೇ, ಸುಮಾರು ಜನಕ್ಕೆ ಮೋಸ ಆಗ್ತಿದೆ. ಅವರಿಂದಾಗಿ ಎಷ್ಟೋ ಚಾಲಕರು ಸಾಯ್ತವ್ರೆ, ಆತ್ಮಹತ್ಯೆ ಮಾಡ್ಕೊಳ್ತಾವ್ರೆ. ಅದು ಗೊತ್ತಿಲ್ಲ ನಿಮಗೆ? ಏನು ಒಂದು ಎಂಟೊಂಬತ್ತು ವರ್ಷ ಹಿಂದ್ಗಡೆ ಏನು ಬೈಕ್ ಟ್ಯಾಕ್ಸಿಗಳಿದ್ವಾ? ಬರೀ ಆಟೋಗಳು ತಾನೇ ಇದ್ದಿದ್ದು, ಆಮೇಲೆ ಕಾರ್ಗಳು ತಾನೇ, ಬೈಕ್ ಇದು ಕ್ಯಾಬ್ಗಳು ತಾನೇ ಇದ್ದಿದ್ದು. ಈಗ ಯಾಕೆ ನೀವು ಬೈಕ್ ಟ್ಯಾಕ್ಸ್ ಬಿಟ್ಬಿಟ್ಟು ಅದರಿಂದ ಲಾಭ ಇದೆ? ಯಾಕೆ ನಿಮಗೆ ಬರ್ತಾ ಇದೆ ಕೋಟಿಗಟ್ಟಲೆ, ಹಂಗಾಗಿ ನೀವು ಅದನ್ನ ಬಿಟ್ಟಿದ್ದೀರಾ ರಸ್ತೆಯಲ್ಲಿ ರಾಜ್ಯೋತ್ಸವವಾಗಿ, ಅಲ್ವಾ? ವಾದವಿವಾದಗಳು ಕೋರ್ಟಲ್ಲಿ ನಡೆದಿದೆ, ವಾದವಿವಾದಗಳು ಕೋರ್ಟಲ್ಲಿ ನಡೆದ್ಬಿಟ್ಟು ಅದನ್ನ ಎಲ್ಲರೂ ಹೇಳ್ತಾರೆ ಅದು ಈಗ ಜಡ್ಜ್ ಕೈಲಿದೆ, ಜಡ್ಜ್ ಹೇಳ್ಬೇಕು ಅಂತ. ಯಾಕೆ ಜಡ್ಜಿಗೆ ಒಂದು ಕೋಟಿ ಹೋಗ್ತಿದೆ, ಅವತ್ತೇ ಹೇಳ್ಬೋಯ್ತಲ್ಲ, ಇಲ್ಲ ಅದನ್ನ ಬಂದ್ ಮಾಡಿ ಅಂತ, ಅವ್ರಿಗೂ ಒಂದು ಕೋಟಿ ಹೋಗ್ತಿದೆ. ಇದನ್ನ ಸರ್ಕಾರಕ್ಕೆ ಸರ್ಕಾರದವರು ಆ್ಯಪ್ ಮಾಡಿ ಬಿಟ್ರೆ ಇವ್ರಿಗೆ ಲಾಭ ಲಾಭ ಇಲ್ವಲ್ಲ. ಎಲ್ಲಾ ಸಾಲಗಳು ಮುಗಿದು ಮತ್ತೆ ನೀವು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೋದು ನಮ್ಮ ದೇಶವನ್ನ ಈ ಆ್ಯಪ್ ಮಾಡಿದ್ರೆ. ಇದೊಂದು ನಿಮ್ಮದೇ ಅಂತ ಒಂದು ಆ್ಯಪ್ ಒಂದು ಎರಡು ಮೂರು ಮಾಡಿಬಿಟ್ರೆ ಈ ಅಗ್ರಿಗೇಟ್ ಕಂಪ್ನಿಗಳು ಓಡೋಗ್ತವೆ ನಮ್ಮ ದೇಶ ಬಿಟ್ಟು. ಯಾವುದೋ ರಾಜ್ಯದಿಂದ ಬಂದು ಅವ್ರು ಬೆಳೀತಾರೆ ಅಂದಮೇಲೆ ನಮ್ಮವ್ರು ಏನಕ್ಕಿದ್ದೀರಾ? ಹೊರ ರಾಜ್ಯದಿಂದ ಬಂದವ್ರು ಎಂತೆಂಥವ್ರೆ, ಬರೀ ಹಿಂದಿ ವಾಲಗಳೇ ಹೊರ ರಾಜ್ಯದಿಂದ ಬಂದವರು. ಯು ಪಿ, ಗುಜರಾತು, ಕಲ್ಕತ್ತಾ, ಮುಂಬೈ, ಈಗ ಹೊರ ರಾಜ್ಯದಿಂದ ಬಂದು ಹಿಂದಿ ವಾಲಗಳೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಹುಟ್ಟು ಬೆಳೆದವರು ಹೋಗ್ಲಿ, ಹೊರ ರಾಜ್ಯದಿಂದ ಬಂದವರೇ. ಅವ್ರದೇ ಅವರಿಗೆ ಅಂತ ಒಂದು ಡಿ ಎಲ್ ಇಲ್ಲ. ಬಂದು ಅದೇ ಮೊನ್ನೆ ಯಾವುದೋ ವಿಡಿಯೋ ನೋಡಿದೆ, ಬಂದು ಹತ್ತು ದಿವಸ ಆಗಿಲ್ಲ ಅವನಿಗೆ ಡಿ ಎಲ್ ಕೊಟ್ಬಿಟ್ಟಾರೆ. ಈ ಥರ ನಡೀತಾ ಇದೆ ನಮ್ಮ ದೇಶದಲ್ಲಿ. ಸರ್ಕಾರ ಸರಿ ಇದ್ದಾರೆ, ಈ ಸರ್ಕಾರ ನಡೆಸುವ ಈ ಮೂರು ಜನ ಸರಿ ಇಲ್ಲ. ಯಾರೋ ಸಿದ್ದರಾಮಯ್ಯ, ರಾಮಲಿಂಗ ರೆಡ್ಡಿ, ಆಮೇಲೆ ಇವರು ಡಿ ಕೆ ಶಿವಕುಮಾರ್ ಸರ್ ಅವರು.
ಇವ್ರುಗಳ ಹೆಸರು ಹೇಳಿದ್ರೆ ನಾವೇ ಭಯ ಪಡ್ಬೇಕು? ನಾವು ಓಟ್ ಹಾಕಿ ಅವ್ರು ಗೆಲ್ಸಿಲ್ವಾ? ನಾವು ನಮಗೂ ಹಕ್ಕಿದೆ, ಅವ್ರನ್ನ ಪ್ರಶ್ನೆ ಮಾಡೋ ಹಕ್ಕಿದೆ, ಆಯ್ತಾ? ನಾವು ಪ್ರಶ್ನೆ ಮಾಡ್ತೀವಿ, ಇನ್ನೂ ಪ್ರಶ್ನೆ ಮಾಡ್ತೀವಿ ಅವ್ರನ್ನ. ಯಾಕಂದ್ರೆ ನಾವು ಗೆಲ್ಸಿದೆ ಅವ್ರನ್ನ, ನಾವು ಗೆಲ್ಸಿ ಓಟ್ ಹಾಕಿ ಗೆಲ್ಸಿದಾಗ ಅವ್ರು ಸೀಟಲ್ಲೇ ಕೂತಿದ್ದಾರೆ. ನಾವು ಯಾರು ಓಟ್ ಹಾಕಿಲ್ಲ ಅಂದ್ರೆ ಅವರೆಲ್ಲಿ ಗೆಲ್ತಾ ಇದ್ರು? ನಮ್ಮ ಥರನೇ ಅವ್ರೂ ಆಟೋ ಬೈಕ್ ಗೀರ ಓಡಿಸ್ಕೊಂಡು ಇರ್ತಿದ್ರು ಏನೋ. ಅದು ಬಿಟ್ಟು ಈಗ ಈಗ ಇನ್ನೊಂದು ಏನೋ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಸರ್ ಅವರು ಪಾಪ ಅಲ್ಲಿ ಹೋಗಿದ್ದಾರೆ, ಅವ್ರದ್ದೇ ಅವ್ರದ್ದು ಇದು ಯಾಕೆ
ಟೈಮ್ ಎಷ್ಟು? ಟೈಮ್.
ಆಗಿರುವಾಗ ನೀವು ದಯವಿಟ್ಟು ಈ ವಿಚಾರಗಳನ್ನ ನೀವು ಗಮನವಿಟ್ಟು ಕೇಳ್ಕೊಳ್ಳಿ, ಓಕೆನಾ? ಗಮನವಿಟ್ಟು ಕೇಳ್ಕೊಂಡು ಇದು ಮಾಡಿ. ಸರ್ಕಾರಕ್ಕೆ ನಾವು ಹೇಳ್ತಿರೋದು, ಸರ್ಕಾರಕ್ಕೆಲ್ಲ ಹೇಳ್ತಿರೋದು, ಸರ್ಕಾರದಲ್ಲಿ ನಿಯತ್ತಾಗಿ ಕೆಲಸ ಮಾಡಿ ಎಷ್ಟೋ ಜನ ಅವರೇ, ಅವ್ರಿಗೆ ಹೇಳ್ತಿಲ್ಲ. D K Shivakumar sir, Siddaramaiah sir ಅವರು ಮತ್ತು ರಾಮಲಿಂಗಾರೆಡ್ಡಿ ಅವ್ರಿಗೂ ಹೇಳ್ತಾ ಇರೋದು ವಿಚಾರ. ಆಮೇಲೆ ಇವರು ಜಡ್ಜ್ ಅವರು ದಯವಿಟ್ಟು ಗಮನಕ್ಕೆ ತಗೊಳ್ಳಿ ಇದನ್ನು, ದಯವಿಟ್ಟು ಆದಷ್ಟು ಶೇರ್ ಮಾಡಿ, ನಮ್ಮ ಸರ್ಕಾರಕ್ಕೆ ಮುಟ್ಟುವಂಗೆ ಶೇರ್ ಮಾಡಿ. ಆಗ್ಲಾರು ಅವ್ರಿಗೆ ಓಹೋ ಇದು ಯಾವುದೋ ಒಬ್ಬ ಆಟೋ ಚಾಲಕನೇ ನಮ್ಮ ಬಗ್ಗೆ ಇಷ್ಟೊಂದು ತಿಳ್ಕೊಂಡಿಯಾನೆ, ಇನ್ನು ಮುಂದಕ್ಕೆ ನಮ್ಮ ಮರ್ಯಾದೆ ಹೋಗ್ತಾ ಅಂದ್ಬಿಟ್ಟು ಆಗ್ಲಾರು ಸರಿ ಸರಿ ಮಾಡ್ತಾರೆ ನೋಡೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.